ನಮ್ಮ ನೆಲದ ಐತಿಹಾಸಿಕ ಪರಂಪರೆ ಅತ್ಯದ್ಭುತ. ಸುಂದರ ಹಾಗೂ ನೆಮ್ಮದಿಯ ಬದುಕಿಗೆ ಬೇಕಾಗುವ ಅನೇಕ ಮೌಲ್ಯಗಳನ್ನು ನಮ್ಮ ಪರಂಪರೆಗಳಲ್ಲಿ ಕಟ್ಟಿಕೊಡಲಾಗಿದೆ. ಕೆಲವೊಂದನ್ನು ಉದಾಹರಿಸುವುದಾದರೆ, ನಾವು ಯುಗಾದಿ, ದಸರಾ, ದೀಪಾವಳಿ, ಸಂಕ್ರಾಂತಿ ಹೀಗೆ ಮೊದಲಾದ ಹಬ್ಬಗಳನ್ನು ಆಚರಿಸುತ್ತೇವೆ. ಯುಗಾದಿಗೆ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗಿ ಬೇವು ಸ್ವೀಕರಿಸಿ ಬರುತ್ತೇವೆ. ದಸರಾ ಹಬ್ಬದಲ್ಲಿ ಪರಸ್ಪರ ಬೆಳ್ಳಿ ಬಂಗಾರವನ್ನು ಹಂಚಿಕೊಳ್ಳುತ್ತೇವೆ. ಸಂಕ್ರಾಂತಿಯಲ್ಲಿ ಕುಶಲದ ಎಳ್ಳನ್ನು ಬಂಧು ಬಳಗದವರಿಗೆ ಕೊಟ್ಟು ಅವರ ಉಭಯ ಕುಶಲೋಪರಿಯನ್ನು ವಿಚಾರಿಸುತ್ತೇವೆ. ಈ ಎಲ್ಲ ಹಬ್ಬಗಳ ವಿಶೇಷತೆ ಎಂದರೆ ಪರಸ್ಪರ ಒಬ್ಬರನ್ನೊಬ್ಬರು ಭೇಟಿಯಾಗುವುದು, ಎಲ್ಲರೂ ಕೂಡಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾ ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸುವುದು ಎಂದಾಗಿದೆ. ಮನೆ ಎಂದ ಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ ಎನ್ನುವ ಈ ಮಾತಿನಂತೆ ಸಂಬಂಧಿಕರ ನಡುವೆ, ಸ್ನೇಹಿತರ ನಡುವೆ, ತಂದೆ ಮಕ್ಕಳ ನಡುವೆ, ಅಣ್ಣ ತಮ್ಮಂದಿರ ನಡುವೆ ಹೀಗೆ ಎಲ್ಲೋ ಒಂದು ಕಡೆ ಮನಸ್ತಾಪಗಳು ಬರುವುದು ಸಹಜ. ಮನಸ್ತಾಪಗಳು ಜಗಳಕ್ಕೆ ತಿರುಗಿ ನಂತರ ದ್ವೇಷದ ಕಿಡಿಗೆ ಒಳಗಾಗಬಾರದು. ಎಷ್ಟೇ ಜಗಳವಾಗಲಿ, ಮನಸ್ತಾಪವಾಗಲಿ ಅದನ್ನೆಲ್ಲ ಅಲ್ಲಿಗೆ ಬಿಟ್ಟು ಮತ್ತೆ ಮನಸ್ಸುಗಳನ್ನು ಯಥಾಸ್ಥಿತಿಗೆ ತಂದುಕೊಂಡು ಪ್ರೀತಿಯ ಹಾಗೂ ಸಮರಸದ ಬಾಳನ್ನು ಅನುಭವಿಸುವುದೇ ಜೀವನ ಎನ್ನುವ ನಿಟ್ಟಿನಲ್ಲಿ ಈ ಹಬ್ಬಗಳು ಆಚರಣೆಯಲ್ಲಿ ಬಂದವು. ರಾಮಾಯಣ ಮಹಾಭಾರತದಂತಹ ಐತಿಹಾಸಿಕ ಹಿನ್ನೆಲೆಗಳು ಈ ಹಬ್ಬಕ್ಕಿದ್ದರೂ ಸಹ ಸಾಮಾಜಿಕ ಬದುಕಿಗೆ ಈ ಹಬ್ಬದ ಮೌಲ್ಯಗಳು ಬಹಳ ಮಹತ್ವವನ್ನು ಹೊಂದಿವೆ. ದ್ವೇಷದ ಮೂಲಗಳು ಅನೇಕ. ಆಸ್ತಿಗಾಗಿ, ಹಣಕ್ಕಾಗಿ, ಪ್ರತಿಷ್ಠೆಗಾಗಿ, ಅನೈತಿಕ ಸಂಬಂಧಕ್ಕಾಗಿ ಹೀಗೆ ಹಲವಾರು ರೀತಿಯಲ್ಲಿ ದ್ವೇಷ ಮನೆ ಮಾಡಿಕೊಳ್ಳುತ್ತದೆ. ತಂದೆ ಮಗನನ್ನು ಕೊಲ್ಲುವುದು, ಮಗ ತಂದೆಯನ್ನು ಕೊಲ್ಲುವುದು, ಅಣ್ಣ ತಮ್ಮನನ್ನು ಕೊಲ್ಲುವುದು, ತಮ್ಮ ಅಣ್ಣನನ್ನು, ಪ್ರೇಯಸಿ ಪ್ರಿಯಕರನನ್ನು, ಪ್ರಿಯಕರ ಪ್ರೇಯಸಿಯನ್ನು, ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು ಕೊಲ್ಲುವ ಹಂತಕ್ಕೆ ಈ ದ್ವೇಷ ಬೆಳೆಯುತ್ತದೆ. ದ್ವೇಷದ ಅಂತ್ಯ ಅತ್ಯಂತ ಭೀಕರ. ಒಂದು ಪ್ರದೇಶದಲ್ಲಿ ಇಬ್ಬರು ವ್ಯಾಪಾರಿಗಳ ನಡುವೆ ಯಾವಾಗಲೂ ತೀವ್ರ ಸ್ವರೂಪದ ಸ್ಪರ್ಧೆ ನಡೆಯುತ್ತಿತ್ತು. ಒಂದು ಸಲ ಯಾವುದೋ ಕಾರಣಕ್ಕೆ ಇಬ್ಬರು ಒಂದೇ ಕಡೆ ಹೋಗುವ ಪ್ರಸಂಗ ಬಂತು. ಒಳಗೊಳಗೆ ಒಬ್ಬರನ್ನೊಬ್ಬರು ದ್ವೇಷಿಸುತ್ತಿದ್ದರೂ ಕಾರಣಾಂತರಗಳಿಂದ ಕೂಡಿ ಹೋಗುವ ಪ್ರಸಂಗ ಬಂತು. ನಡು ರಸ್ತೆಯಲ್ಲಿಯೇ ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಒಬ್ಬರನ್ನೊಬ್ಬರು ಕೊಲ್ಲಬೇಕು ಎಂದು ಹೊಂಚು ಹಾಕಿಕೊಂಡಿದ್ದರು. ಇಬ್ಬರು ಒಬ್ಬರನ್ನೊಬ್ಬರು ಮುಗಿಸಿಯೇ ಬರಬೇಕೆಂದು ನಿರ್ಧಾರ ಮಾಡಿದ್ದರು. ಹೀಗಿರುವಾಗ ಇವರಿಬ್ಬರ ಕಾಲಡಿಯಲ್ಲಿಯೇ ಒಂದು ಸರ್ಪ ಹೆಡೆಯೆತ್ತಿ ನಿಂತಿತ್ತು. ಯಾರನ್ನು ಕಚ್ಚುತ್ತದೆ ಎಂದು ಇಬ್ಬರಿಗೂ ತಿಳಿಯದು. ತಪ್ಪಿಸಿಕೊಂಡು ಹೋಗೋದಕ್ಕೂ ದಾರಿ ಇಲ್ಲದಾಯಿತು. ಆಗ ಒಬ್ಬ ವ್ಯಾಪಾರಿ ಇನ್ನೊಬ್ಬನನ್ನು ದೂರ ತಳ್ಳಿ ತಾನು ದೂರಕ್ಕೆ ಹಾರಿದನು. ಆ ಶಬ್ದಕ್ಕೆ ಸರ್ಪ ಭಯಪಟ್ಟು ಸರಸರನೆ ಮುಂದೆ ಹೋಯಿತು. ನಂತರ ಇಬ್ಬರೂ ವ್ಯಾಪಾರಿಗಳಿಗೆ ಸಾವು ಗೆದ್ದು ಬಂದಷ್ಟು ಸಂತೋಷವಾಯಿತು. ಇಬ್ಬರು ಒಬ್ಬರಿಗೊಬ್ಬರನ್ನು ಅಪ್ಪಿಕೊಂಡು, ಇರುವ ನಾಲ್ಕು ದಿನ ನಾವು ಪ್ರೀತಿಯಿಂದ ಇರೋಣ, ದ್ವೇಷದಿಂದ ನಾವೇನನ್ನು ಸಾಧಿಸಲು ಸಾಧ್ಯವಿಲ್ಲವೆಂದು ಇನ್ನು ಮುಂದೆ ಇಬ್ಬರು ಸೇರಿಯೇ ವ್ಯಾಪಾರ ಮಾಡೋಣವೆಂದು ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಭಕ್ತಿಯ ನೆಲೆಯಲ್ಲಿ ಶಿವನ ಸಂಸಾರ ಕುರಿತು ಈ ರೀತಿಯಾಗಿ ವಿವರಿಸಲಾಗಿದೆ. ಶಿವನ ವಾಹನ ನಂದಿ, ಪಾರ್ವತಿಯ ವಾಹನ ಸಿಂಹ. ಸಿಂಹ ನಂದಿಯನ್ನು ಮುಗಿಸಬಿಡಬೇಕೆಂದು ಬಯಸುತ್ತದೆ. ಶಿವನ ಮಕ್ಕಳಾದ ಷಣ್ಮುಖನ ವಾಹನ ನವಿಲು, ಗಣೇಶನ ವಾಹನ ಇಲಿ. ಶಿವನ ಕೊರಳಲ್ಲಿ ಹಾವು. ಹಾವು ಇಲಿಯನ್ನು ತಿನ್ನಬೇಕೆನ್ನುತ್ತದೆ, ನವಿಲು ಹಾವನ್ನು ತಿನ್ನಬೇಕೆನ್ನುತ್ತದೆ. ಹೀಗಿದ್ದಾಗಲೂ ಸಹ ಅವು ಒಂದರ ಮೇಲೆ ಒಂದು ಬೀಳುವುದಿಲ್ಲ. ತಮ್ಮೊಳಗಿರುವ ದ್ವೇಷವನ್ನು ಮರೆತು ಸಂತೋಷದಿಂದ ಒಂದಕ್ಕೊಂದು ಹತ್ತಿರವಾಗಿರುವುದನ್ನು ನೋಡಿದರೆ ಇದು ಮನುಕುಲಕ್ಕೆ ಒಂದು ಒಳ್ಳೆಯ ಪಾಠ. ಹೊಂದಿಕೊಂಡು ಬಾಳಿದರೆ ಯಾವ ಕೆಟ್ಟ ಶಕ್ತಿಯೂ ನಮ್ಮನ್ನು ಕೆಟ್ಟ ದಾರಿಗೆ ಎಳೆಯುವುದಿಲ್ಲ. ಪ್ರೀತಿ, ಕರುಣೆ, ಕ್ಷಮೆ, ದಯೆ, ವಾತ್ಸಲ್ಯ ನಮ್ಮ ಬದುಕಿನ ದಾರಿಯಾದರೆ ಬದುಕು ಬಹಳ ಸುಂದರ.